ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ಏನಿವತ್ತು ಚಿನ್ನಿ ಪಾಪುನ ತೋರಿಸ್ತಾ ಇದ್ದೀನಿ ಅಂದ್ಕೊಂಡ್ರಾ? ವಿಷಯ ಇದೆ, ಖುಷಿಯಾದ ವಿಷಯ ಇದೆ. ನಾನು ಚಿನ್ನಿ ಪಾಪುಗೋಸ್ಕರ ನಾವು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದು. ಪ್ರೀತು ಹಿಂಸೆ ಮಾಡಿ ನನ್ನ ಕೈಲಿ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿಸ್ತು. ಇವತ್ತು ನನಗೆ ಯೂಟ್ಯೂಬ್ ಅವ್ರ ಕಡೆಯಿಂದ ಗೂಗಲ್ ಆ್ಯಡ್ಸ್ ಅಂತ ಬಂದಿದೆ. ಅದೇ ಖುಷಿನ ನಿಮ್ಮ ಹತ್ರ ಹಂಚ್ಕೊಳ್ಳೋಣ. ನಮ್ಮ ಚಿನ್ನಿ ಪಾಪುಗೋಸ್ಕರ ನಾನು ಮಾಡಿರೋ ಚಾನಲ್ಗೆ ನೀವೆಲ್ಲರೂ ಪ್ರೀತಿ, ವಿಶ್ವಾಸ, ನಿಮ್ಮ ಪ್ರೋತ್ಸಾಹದಿಂದ ಇವತ್ತು ನನಗೆ ನನ್ನ ಚಾನಲ್ ಮಾನಿಟೈಸೇಷನ್ ಆಗಿ Google Adsense ಬಂದಿದೆಯಲ್ಲ, ಆ ಖುಷಿನ ನಿಮ್ಮ ಹತ್ರ ಹಂಚ್ಕೊಳ್ಳೋಣ ಅಂತ ಬಂದಿದ್ದೀನಿ. ಯಾವತ್ತೂ ನಾನು ನಿಮ್ಮ ಎಲ್ಲರಿಗೂ ಒಂದು thanks ಹೇಳಿಲ್ಲ. ಮಾನಿಟೈಸೇಷನ್ ಆದಾಗೆ ಇರ್ಬೋದು, 1K subscriber ಆದಾಗೆ ಇರ್ಬೋದು, ಯಾರಿಗೂ ಒಂದು thanks ಹೇಳಿಲ್ಲ. ಇವತ್ತೆಲ್ಲ ಟೋಟಲಾಗಿ ಎಲ್ಲರಿಗೂ ಒಂದು thanks ಹೇಳೋಣ ಅಂತ ಬಂದಿದ್ದೀನಿ. ಯಾರೆಲ್ಲ ಈ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಚಿನ್ನಿ ಪಾಪುಗೋಸ್ಕರ ಮಾಡಿರೋ ಯೂಟ್ಯೂಬ್ ಚಾನಲ್ಲು. ಇವನ ನೆನಪಿಗೋಸ್ಕರ. ಇವನು ಇದ್ದ ಅಂದರೆ ನಾವು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡ್ತಿರ್ಲಿಲ್ಲ ಅನಿಸುತ್ತೆ. ಇವ್ನು ನಮ್ಮನ್ನು ಬಿಟ್ಟು ಹೋಗಿರೋ ಕಾರಣಕ್ಕೆ ನಾವು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದು. ಎಲ್ಲರಿಗೂ ತುಂಬ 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 ಹೃದಯದ ಧನ್ಯವಾದಗಳು. ನನಗೆ ಯಾರೆಲ್ಲ ಸಪೋರ್ಟ್ ಮಾಡಿದ್ದೀರಾ, ನನಗೆ ತುಂಬ ಜನ ಸಪೋರ್ಟ್ ಮಾಡಿದ್ದೀರಾ. ನನ್ನ ನೋಡಿಲ್ಲ ಯಾರೂ, ನಾನು ಯಾವತ್ತೂ ನನ್ನ ಫೇಸ್ ತೋರಿಸಿಲ್ಲ. ನನ್ನ ನೋಡಿಲ್ಲ ಅಂದ್ರೂ ನಂಗೆ ತುಂಬ ಜನ ನಂಗೆ ಸಪೋರ್ಟ್ ಮಾಡಿದ್ದೀರಾ. ಅದಂತೂ ನಂಗೆ ತುಂಬಾ ಖುಷಿ ಇದೆ. ನಾನು ಇದನ್ನು ಹೇಳಲೇಬೇಕು. ಯಾಕೆ ಅಂತಂದರೆ ನಾನು ಯೂಟ್ಯೂಬ್ ಬಂದಾಗ ನಂಗೆ ಯೂಟ್ಯೂಬ್ ಬಗ್ಗೆ ಒಂದು ಏನೂ ಗೊತ್ತಿರಲಿಲ್ಲ. ಒಂದು ಎಡಿಟ್ ಮಾಡೋಕ್ಕೆ ಬರ್ತಿರಲಿಲ್ಲ, ವೀಡಿಯೋ ಮಾಡೋಕ್ಕೆ ಬರ್ತಿರಲಿಲ್ಲ, ಅಪ್ಲೋಡ್ ಮಾಡೋಕ್ಕೆ ಬರ್ತಿರಲಿಲ್ಲ. ಪ್ರತಿಯೊಂದು ಕೇಳಿ ಕೇಳಿ ಕೇಳಿನೇ ನಾನು ತಿಳ್ಕೊಂಡು ಮಾಡಿರೋದು ಎಲ್ಲನೂ. ನನಗೆ ಯೂಟ್ಯೂಬ್ಗೆ ಬಂದಾಗ ಇರ್ಬೋದು, ಅದರಲ್ಲೂ ವೀಡಿಯೋ ಮಾಡಬೇಕಾದ್ರೆ, ವೀಡಿಯೋ ಅಪ್ಲೋಡ್ ಮಾಡಬೇಕಾದ್ರೆ ಹೇಗೆ ವಾಯ್ಸ್ ಕೊಡೋದು ಹೇಗೆ, ಏನೂ ಗೊತ್ತಾಗ್ತಾ ಇರಲಿಲ್ಲ. ಮನೇಲೂ ಅಷ್ಟೇ, ಮೇಯ್ನು ಮನೆಯವ್ರಿಗೆಲ್ಲರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳು. ಮನೆಯವರಂತೂ, ಮನೆಯವ್ರ ಸಪೋರ್ಟ್ ಇಲ್ಲ ಅಂದರೆ ನಾನು ಏನೂ ಮಾಡೋದಕ್ಕಾಗಲ್ಲ. ಮನೇಲಿ ಅಣ್ಣ, ಅತ್ತಿಗೆ, ಅಮ್ಮ, ಮಕ್ಕಳು, ಪ್ರತಿಯೊಬ್ಬರು ಎಲ್ಲರ ಸಪೋರ್ಟು ಇದೆ ನನಗೆ. ಎಲ್ಲರ ಸಪೋರ್ಟಿಂದನೇ ಇವತ್ತು ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದು. ಅದು ನಮ್ಮ ಯೂಟ್ಯೂಬ್ ಚಾನಲ್ಗೂ ಮಾನಿಟೈಸೇಷನ್ ಆಗುತ್ತೆ, ಈ ಥರ ಗೂಗಲ್ ಆ್ಯಡ್ಸನ್ ಬರುತ್ತೆ ಅನ್ನೋದು ನನ್ನ ಕನಸಿನ ಮಾತು. ಇದೆಲ್ಲ ನನ್ನಿಂದ ಆಗಲ್ಲ ಅಂತಲೇ ನಾನು ಹೇಳ್ತಾ ಇದ್ದಿದ್ದು. ಪ್ರೀತು ಭಾನುಗೆ ಯಾವಾಗಲೂ ಹೇಳ್ತಿದ್ದೆ, ನನ್ನಿಂದ ಏನೂ ಆಗಲ್ಲ, ನನ್ನಿಂದ ಏನೂ ಆಗಲ್ಲ, ಬೇಡ ನನಗಿದೆಲ್ಲ ಅಂತ. ಆದರೆ ಅವರು ಯಾವಾಗಲೂ ಹೇಳ್ತಾ ಇರೋರು, ಯಾಕೆ ನೀನು ಯಾವಾಗಲೂ ಅದೇ ಥರ ಅಂದ್ಕೊಳ್ತೀಯ, ಯಾಕೆ ಅದೇ ಥರ ಹೇಳ್ತೀಯ? ಅದು ಪ್ರೀತು ಅಂತೂ ಸಿಕ್ಕಾಪಟ್ಟೆ ಹಠ ಮಾಡ್ತು. ಇಲ್ಲ ಅತ್ತೆ, ಯೂಟ್ಯೂಬ್ ಚಾನಲ್ ಚಿನ್ನಿ ಪಾಪು ನೆನಪಿಗೋಸ್ಕರ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡು, ಸ್ಟಾರ್ಟ್ ಮಾಡು ಅಂತ ಹೇಳ್ತಾನೆ ಬರ್ತು. ನಾನು ಇಲ್ಲ ಆಗಲ್ಲ ಅಂತ ಅಂದ್ಬಿಟ್ಟು ನಾವು ಚಿನ್ನಿ ಪಾಪು ನಮ್ಮನ್ನು ಬಿಟ್ಟು ಹೋಗಿದ್ದು ಜುಲೈ 28. ಪ್ರೀತು ಚಾನಲ್ ಓಪನ್ ಮಾಡಿದ್ದು ಆಗಸ್ಟ್ 3. ಆಗಸ್ಟ್ 3ನಲ್ಲಿ ಚಾನಲ್ ಓಪನ್ ಮಾಡಿದ್ದು. ಆದರೆ ನಾವು ವೀಡಿಯೋ ಸ್ಟಾರ್ಟ್ ಮಾಡಿದ್ದು ಅಕ್ಟೋಬರ್ 22ಗೆ, 23ಗೆ. ಅಕ್ಟೋಬರ್ 23ಗೆ ಫಸ್ಟು ವೀಡಿಯೋ ಅಂತ ಹಾಕಿದ್ದು. ಶಾರ್ಟ್ಸ್ ಹಾಕಿದ್ದು ಅಕ್ಟೋಬರ್ 17. ಅಲ್ಲಿ ತನಕ ಹಾಕಿರಲಿಲ್ಲ. ಅಂದರೆ ಪ್ರೀತು ಬರ್ಡೇನೂ ಅದೇ ಮಂತಲ್ಲೇ ಇತ್ತು, ಅಕ್ಟೋಬರ್ ಮಂತಲ್ಲೇ. ಪ್ರೀತು ನನ್ನ ಬರ್ಡೇಗೆ ಏನೂ ಗಿಫ್ಟ್ ಬೇಡ ನನಗೆ, ನನ್ನ ಚಿನ್ನಿ ಪಾಪುಗೋಸ್ಕರ ಯೂಟ್ಯೂಬ್ ಚಾನಲ್ ಅದೇ ನನಗೆ ಕೊಡೋ ಗಿಫ್ಟು ಅಂತ ತುಂಬ ಹಠ ಮಾಡ್ತು. ಆ ಟೈಮಲ್ಲಿ ನನಗೆ ಯೂಟ್ಯೂಬ್ ಬಗ್ಗೆ ಏನೂ ಗೊತ್ತಿರಲಿಲ್ಲ. ಒಂದು ವೀಡಿಯೋ ಅಪ್ಲೋಡ್ ಮಾಡೋಕ್ಕೆ ಬರ್ತಾಯಿರಲಿಲ್ಲ, ವೀಡಿಯೋ ಮಾಡೋಕ್ಕೂ ಬರ್ತಾಯಿರಲಿಲ್ಲ, ವಾಯ್ಸ್ ಕೊಡೋಕ್ಕಂತೂ ಫಸ್ಟೇ ಬರ್ತಾಯಿರಲಿಲ್ಲ ನನಗೇನೂ. ಹೇಗೆ ಎಡಿಟ್ ಮಾಡೋದು ಅಂತಲೂ ಗೊತ್ತಾಗ್ತಾಯಿರಲಿಲ್ಲ. ಫುಲ್ಲು ನಾನು ಅವಾಗ ಯೂಟ್ಯೂಬ್ ಸರ್ಚ್ ಮಾಡಿದೆ. ಪ್ರೀತು ಅಷ್ಟು ಹಿಂಸೆ ಮಾಡ್ದಕ್ಕೆ ಅಕ್ಟೋಬರ್ ಒಂದು 3-4ರಿಂದ 15 ತನಕ ಫುಲ್ ಸರ್ಚ್ ಮಾಡಿದೆ, ಯಾವ್ಯಾವ ಥರ ವೀಡಿಯೋ ಮಾಡೋದು, ಯಾವ ಥರ ವಾಯ್ಸ್ ಕೊಡೋದು ಎಲ್ಲ ಫುಲ್ಲು ಸರ್ಚ್ ಮಾಡಿದೆ. ಸ್ಟಾರ್ಟಿಂಗ್ ನನಗೆ ವಾಯ್ಸ್ ಕೊಡೋಕ್ಕೂ ಬರ್ತಾ ಇರಲಿಲ್ಲ, ಅದು ಹೇಗೆ ಕೊಡೋದು ಅಂತ. ಅವಾಗ ಸ್ಟಾರ್ಟಿಂಗ್ ಏನು ಮಾಡಿದೆ, ಫಸ್ಟು ಶಾರ್ಟ್ಸ್ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದೆ. ನೋಡೋಣ ಆದಾಗಲಿ ಅಂತ ಮ್ಯೂಸಿಕ್ ಹಾಕೋದು, ಮ್ಯೂಸಿಕ್ ಅಲ್ಲೇ ಬರೆಯೋದು, ಹಾಕೋದು, ಈ ಥರ ಸ್ಟಾರ್ಟ್ ಮಾಡಿದೆ. ನನ್ನ ಫ್ರೆಂಡು ಒಬ್ಬರು ಇದ್ದರು, ಅವರು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದರು. ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ಮೇಲೆ ಫುಲ್ ಬ್ಯುಸಿ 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 ಅಂತ, ನೋಡೇ ಬಿಡೋಣ ಬಿಡು, ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡೇ ಬಿಡೋಣ ಅಂತ ಅಂದ್ಬಿಟ್ಟು ಮಾಡಿದ್ದು. ಅಡುಗೆ ಎಲ್ಲ ನಾನು ತುಂಬ ಚೆನ್ನಾಗಿ ಮಾಡ್ತಾಯಿದ್ದೆ, ಎಲ್ಲರಿಗೂ ಇಷ್ಟ ನಾನು ಮಾಡೋ ಅಡುಗೆ. ಅಡುಗೆ ವಿಡಿಯೋನೇ ಹಾಕತ್ತೆ ನೀನು ಅಂತ ಹೇಳೋಕ್ಕೆ ಸ್ಟಾರ್ಟ್ ಮಾಡ್ತು. ಹ್ಞೂ ಸರಿ ಅಂತ ಹೇಳಿ ನಾನು ಸ್ಟಾರ್ಟಿಂಗ್ ಬರೀ ಅಡುಗೆ ವಿಡಿಯೋನೇ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದೆ. ಆಮೇಲೆ ಆಮೇಲೆ ನಾನು ವ್ಲಾಗ್ ಸ್ಟಾರ್ಟ್ ಮಾಡಿದ್ದು. ಆಮೇಲೆ ಭಾನುನೂ ಅದಕ್ಕೇ ಹೇಳಿದ್ದು, ವ್ಲಾಗ್ ಸ್ಟಾರ್ಟ್ ಮಾಡು, ಬರೀ ಅಡುಗೆ ವಿಡಿಯೋಗಳೇ ಬೇಡ, ಅದಕ್ಕೆ ಈ ಥರ ಎಲ್ಲ ಹಿಂಗೆ ಸೇರಿಸು, ಹೆಂಗೋ ಮನೆ ಹತ್ರ ಮನೇಲಿ ಇರ್ತೀವಲ್ವ, ಪೂಜೆ ಮಾಡೋದು, ಮನೆ ಹತ್ರ ಗಿಡಗಳ್ದು ಅದು ಇದು, ಹೊರಗಡೆ ಹೋಗೋದು, ಆ ಥರ ವೀಡಿಯೋ ಹಾಕೋದು. ಆವಾಗ ನನಗೆ ಇವಾಗೂ ನನಗೆ ಫೇಸ್ ತೋರಿಸೋದು ಅದೆಲ್ಲ ನನಗೆ ಇವಾಗೂ ಇಷ್ಟ ಇಲ್ಲ. ಪ್ರೀತಿಗೆ ನಾನು ಫಸ್ಟೇ ಹೇಳಿದೆ, ಈ ಥರ ಎಲ್ಲ ಮಾಡೋದು ನನಗೆ ಇಷ್ಟ ಬಂದಾಗ ಯಾವಾಗ ಆಗುತ್ತೋ ನಾನು ಅವಾಗೆ ಮುಖ ತೋರಿಸ್ತೀನಿ, ಅಲ್ಲಿ ತನಕ ನನಗೆ ಹೇಳ್ಬೇಡ್ರಿ ಅಂತ ಹೇಳಿದೆ. ಎಲ್ಲರೂ ಆಯಿತು ನಿನ್ನಿಷ್ಟ. ನಾನು ಹಾಕೋ ವೀಡಿಯೋನ ಅದು ವಾಟ್ಸಪ್ ಸ್ಟೇಟಸ್ಗೆ ಹಾಕೋದು, ಇನ್ಸ್ಟಾ ಸ್ಟೋರಿಗೆ ಹಾಕೋದು, ಮತ್ತು ಶೇರ್ ಮಾಡೋದು, ಅದು ಯಾವುದೂ ಮಾಡಬಾರ್ದು. ಯಾರು ಯಾವಾಗ ಯಾರ್ಯಾರು ಗೊತ್ತಾಗಬೇಕೋ ಅದು ಆವಾಗೇ ಗೊತ್ತಾಗಲಿ, ಒಬ್ರಿಗೂ ಹೇಳ್ಬಾರ್ದು ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿರೋದು ಅಂತಲೇ ಹೇಳಿದೆ. ಹ್ಞೂ ಅಂತ ಹೇಳಿದ್ರೆ 6 ತಿಂಗಳು ಒಬ್ರಿಗೂ ಗೊತ್ತಿಲ್ಲ, ನಮ್ಮೂರಲ್ಲೇ ಇರಲಿ ರಿಲೇಟಿವ್ಸಲ್ಲಿ ಒಬ್ರಿಗೂ ಗೊತ್ತಿರಲಿಲ್ಲ ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದಿದ್ದು. ನಿನ್ಗೆ ಹೇಗೆ ಬೇಕೋ ಹಾಗೆ ವೀಡಿಯೋ ಮಾಡುತ್ತೆ, ಒಟ್ನಲ್ಲಿ ಯೂಟ್ಯೂಬ್ ಚಾನಲು ಸ್ಟಾರ್ಟ್ ಮಾಡು, ಚಿನ್ನಿ ಪಾಪು ನೆನಪಿಗೋಸ್ಕರ ಯೂಟ್ಯೂಬ್ ಬೇಕಷ್ಟೇ ಅತ್ತೆ, ಪ್ಲೀಸ್ ಅತ್ತೆ ಅಂತೆಲ್ಲ ಕೇಳ್ಕೊತು. ಅವಾಗ ನನಗೆ ಒಂಥರ ಅನಿಸಿ ಸರಿಮ್ಮ ಅಂತ ಹೇಳಿ ತನಕ ಅಂದರೆ ಡಿಸೆಂಬರ್ ತಿಂಗಳಲ್ಲಿ ಓಂ ಶಕ್ತಿ ದೇವಸ್ಥಾನಕ್ಕೆ ಹೋದ್ವಿ. ಅವಾಗ ಸುಮ್ಮನೆ ಒಂದು ಸಾಂಗ್ ಹಾಕಿ ಓಂ ಶಕ್ತಿ ಅಮ್ಮಂದು ವೀಡಿಯೋ ಮಾಡಿ ಸಾಂಗ್ ಹಾಕ್ದೆ. ಅವಾಗ ನನಗೆ ವಾಯ್ಸ್ ಕೊಡೋಕ್ಕೂ ನಂಗೆ ಅಷ್ಟೊಂದು ಗೊತ್ತಾಗ್ತಾ ಇರಲಿಲ್ಲ. ಅದಕ್ಕೋಸ್ಕರ ಒಂದು ಸಾಂಗ್ ಹಾಕ್ಬಿಟ್ಟೆ. ಅದನ್ನೇನು ಮಾಡಿದೆ ನಾನು, ವಿಡ್ಮೇಟಲ್ಲಿ ಸಾಂಗ್ ಡೌನ್ಲೋಡ್ ಮಾಡಿ ಇನ್ಶಾರ್ಟಲ್ಲಿ ಆ ಸಾಂಗ್ ಹಾಕಿ ವೀಡಿಯೋ ಹಾಕ್ಬಿಟ್ಟು ಹಾಕಿದೆ. ಅದು ಕಾಪಿರೈಟ್ ಬಂದುಬಿಡ್ತು. ನಂಗೆ ಅವಾಗ ಗೊತ್ತಾಗಿಲ್ವಲ್ಲ, ಅದು ಕಾಪಿರೈಟ್ ಬಂದರೂ ಏನಾಗುತ್ತೆ ಅಂತ ನಂಗೆ ಅಷ್ಟೊಂದು ಗೊತ್ತಾಗಿರಲಿಲ್ಲ. ಮಕ್ಕಳು ಕಾಲೇಜು ಅದು ಇದು ಅಂತ ಬ್ಯುಸಿ ಇರೋರು, ಫ್ರೀ ಇದ್ದಾಗ ಹೇಳ್ಕೊಂಡು ಕೊಡೋದು. ಪ್ರೀತು ಅಂತೂ ಫುಲ್ ಸಪೋರ್ಟು, ಭಾವನಮ್ಮಂಗೆ ಪಾಪ ಫುಲ್ ಬ್ಯುಸಿ ಓದೋದಕ್ಕೆ, ಅದು ಫ್ರೀ ಇದ್ದಾಗ ಭಾವನಮ್ಮನೂ ಹೇಳ್ಕೊಂಡು ಕೊಡೋದು. ಆಮೇಲೆ ಪ್ರೀತು ಆ ಥರ ಎಲ್ಲ ಏನೂ ಆಗಲ್ಲ ಬಿಡತ್ತೆ, ಕಾಪಿರೈಟ್ ಬಂದರೆ ಏನೂ ಆಗಲ್ಲ ಏನೂ ಆಗಲ್ಲ ಅಂತಲೇ ಹೇಳ್ತು. ಅದು ನನ್ನ ಹಣೆ ಬರೋಕ್ಕೆ 15K ತನಕ ವೈರಲ್ ಆಗೋಯಿತು ಆ ವಿಡಿಯೋ, ಓಂ ಶಕ್ತಿ ವಿಡಿಯೋ. ಅದಾದಮೇಲೆ ನಾನು ಮತ್ತೆ ಸ್ಟಾರ್ಟ್ ಅದು ಓಂ ಶಕ್ತಿ ವಿಡಿಯೋ ಹಾಕಿದ್ಮೇಲೆ ನಾನು ಸ್ಟಾರ್ಟ್ ಮಾಡಿದೆ. ಓ, ಅದು 15K ಓಡ್ತಲ್ಲ, ಏನೇ ಆಗಲಿ ಇಷ್ಟೊಂದು ಮಕ್ಕಳು ಹಠ ಮಾಡ್ತಾಯಿದ್ದಾರೆ, ಯಾಕೆ ನನ್ನಿಂದ ಏನೂ ಆಗಲ್ಲ ಅಂತ ನಾನು ಅನ್ಕೋಬೇಕು, ನನ್ನಿಂದನೂ ಏನಾದರೂ ಒಂದು ಆಗುತ್ತೇನೋ, ಇವಾಗ ಮನೇಲಿ ಕುತ್ಕೊಂಡು ಮಾಡೋದಲ್ವ, ಮನೇಲಿ ಮಾಡೋದನ್ನೇ ವೀಡಿಯೋ ಮಾಡಿ ಹಾಕೋದಲ್ವ ಅಂತ ಹೇಳಿ ಆಮೇಲೆ ಟ್ರೈ ಮಾಡಿದೆ. ಅದರಿಂದ ನಾನು ಜನವರಿ ಬಿಟ್ಟು ಫೆಬ್ರವರಿ ಮಂತಲ್ಲಿ ಹಿಂಗೆ ಪ್ರೀತು ಏನೋ ವೀಡಿಯೋ ನೋಡಬೇಕಾದ್ರೆ ಯಾರ್ದೋ ಹಿಂಗೆ ತುಳ್ಜಕ್ಕ ಅಂತ ಇದ್ದಾರೆ, ಅವ್ರ ಲೈವ್ ಫಸ್ಟ್ ಟೈಮ್ ಅವ್ರ ಲೈವ್ ಬಂದಿದ್ದು, ಅವ್ರ ಲೈವಲ್ಲಿ ನೋಡಿರೋದು. ಅವ್ರ ಲೈವ್ ಬಂದಾಗ ಅಲ್ಲಿ ಸುಮ್ಮನೆ ಅದು ನನಗೆ ಹೇಳ್ಕೊಂಡು ಕೊಡ್ತು, ಅತ್ತೆ ಈ ಥರ ಲೈವಲ್ಲಿ ನೋಡಿ, ಇವ್ರು ಲೈವಲ್ಲಿ ಇದ್ದಾರೆ, ಸುಮ್ಮನೆ ಆಯ್ ಅಂತ ಕಳಿಸಂತ ಆಯ್ ಅಂತ ಕಳಿಸ್ದೆ. ಅವ್ರು ತುಂಬ ಚೆನ್ನಾಗಿ ಮಾತಾಡಿದ್ರು. ಅದೇ ಲೈವಲ್ಲಿ ನನಗೆ ಚಂದು ಅಂತ ಪರಿಚಯ ಆದರು. ಅವ್ರು ಚಂದು ಪರಿಚಯ ಆದಮೇಲೆ ಅವ್ರು ಚಂದುನು ಜನವರಿ ತಿಂಗಳಿಂದ ಅವ್ರು ಲೈವ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ನಾನು ಅವ್ರ ಲೈವ್ಗೆ ಹೋಗಿ ಒಂದು 3 ಮಂತ್ಸ್ ಸಪೋರ್ಟ್ ಮಾಡಿದೆ.
ಅವ್ನು ನಂಗೆ ತುಂಬಾ ಹಿಂಸೆ ಮಾಡ್ತು ಚಂದು, ನೀವು ಲೈವ್ ಮಾಡು, ನೀನು ಲೈವ್ ಮಾಡು. ನನ್ನ ಹೆಸ್ರೂ ಯಾರೂ ಕರೆಯಲ್ಲ, ಎಲ್ಲರೂ ನನ್ನ ಹೆಸ್ರನ್ನ ರುಚಿ ಅಂತಲೇ ಕರೆಯೋದು. ನೀನು ಲೈವ್ ಮಾಡು ರುಚಿ ಅಂತಂದರು. ನಂಗೆ ಲೈವಲ್ಲಿ ಮಾತಾಡೋದಕ್ಕೆ ಬರಲ್ವಲ್ಲ ಹೇಗೆ ಅಂತ ನಾನು ಹೇಳಿದೆ. ಇಲ್ಲ ಎಲ್ಲ ಬರುತ್ತೆ, ಟ್ರೈ ಮಾಡು ಟ್ರೈ ಮಾಡು ಅಂತ ಹೇಳ್ತು. ಇಲ್ಲ ಟುಗೆದರ್ ಲೈವ್ ಮಾಡೋಣ, ನಾನು ಮಾತಾಡ್ತೀನಿ, ನೀನು ಸೈಲೆಂಟಾಗೇ ಇರು ಅಂತ ಎಲ್ಲ ಹೇಳ್ತು ಅಂತ ಹೇಳಿ ಅದು ಒಂದು ಮಂತು ಹಾಗೆ ಮಾಡಿದ್ದೆ. ಹಾಗೆ ಮಾಡಿದ್ಮೇಲೆ ನನಗೆ ಸ್ಟಾರ್ಟಿಂಗ್ ಮಾತಾಡೋಕ್ಕೆ ಬಂದಿಲ್ಲ. ಫಸ್ಟು ಆರ್ಮಿ ಅಂತ ಇದ್ದಾರೆ ಸಿದ್ದು ಅಂತ. ನಾನು ಸ್ಟಾರ್ಟಿಂಗ್ ಲೈವ್ ಆನ್ ಮಾಡಿಬಿಟ್ಟು ಹಲೋ ಅಂತಂದೆ. ನಂಗೆ ಅದು ಗೊತ್ತಾಗಿಲ್ಲ ಹೇಗೆ ಮಾತಾಡಬೇಕಂತ. ಆವಾಗ ಆರ್ಮಿನೂ ಪಾಪ ನನ್ನ ವಾಯ್ಸ್ ಕೇಳಿಬಿಟ್ಟು ನೀ ರೋಡಿ ಥರನಾ ಅಂತ ಕೇಳೋದು. ಆಮೇಲೆ ಹಂಗೇನಿಲ್ಲಪ್ಪ ಅಂತ ನಾನು ಹೇಳಿದೆ. ಅದಾದಮೇಲೆ ಮತ್ತೆ ಒಂದು ವಾರ ಲೈವ್ ಮಾಡೋಕ್ಕೋಗಿಲ್ಲ, ಭಯನೇ ಆಗೋಯ್ತು ನನಗೆ ಹೇಗೆ ಮಾತಾಡೋದು ಅಂದ್ಬಿಟ್ಟು. ಆಮೇಲೆ ಮತ್ತೆ ಚಂದು ಬಂದು ಇಲ್ಲ ಲೈವ್ ಮಾಡು ಅಂತ. ಆಮೇಲೆ ಮುದ್ದು ಬಂತು. ಮುದ್ದು ಬಂದು ಒಂದೊಂದೇ ಇಬ್ಬರು ಹೇಳ್ಕೊಂಡು ಕೊಟ್ಟರು, ಆ ಥರ ಮಾತಾಡಿ ಫುಲ್ ಸಪೋರ್ಟ್ ಮಾಡ್ತೀವಿ ಅಂತ. ಆಮೇಲೆ ಹೀಗೆ ಒಬ್ಬೊಬ್ಬರೇ ತುಂಬ ಜನ ಪರಿಚಯ ಆಗೋದ್ರು ನನಗೆ. ಎಲ್ಲರ ಪ್ರೀತಿಯಿಂದ ನನಗೆ ಲೈವ್ ಮಾಡಬೇಕು ಅಂತ ನನಗೆ ಅನಿಸ್ತು. ಟುಗೆದರ್ ಲೈವ್ ಬೇಡ, ನಾನೇ ಮಾಡೋಣ, ಟ್ರೈ ಮಾಡೋಣ, ಹೇಗೆ ಬರುತ್ತೋ ನೋಡೋಣ ಅಂತ ನಾನೇ ಟ್ರೈ ಮಾಡಿದೆ. ಅವಾಗಂತೂ ತುಂಬ ಜನ ನನ್ನ ಲೈವ್ ಕಾಯೋರು, ತುಂಬ ಅಂದರೆ ತುಂಬ ಜನ ನಂಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಒಬ್ಬರ ಹೆಸರು ಇಬ್ಬರ ಹೆಸರು ನಾನು ಹೇಳೋದಕ್ಕಾಗಲ್ಲ. ಈ ಸ್ಟಾರ್ಟಿಂಗ್ ನನಗೆ ಬಂದಿದ್ದ ಹೆಸರು ನಾನು ಹೇಳಿದ್ದು ಇವ್ರು ಮೂವರು ನಂಗೆ ಸ್ಟಾರ್ಟಿಂಗು. ತುಳಜಮ್ಮನ ಲೈವ್ ನಾನು ಫಸ್ಟ್ ಹೋದೆ, ಆಮೇಲೆ ಚಂದು, ಆಮೇಲೆ ಮುದ್ದು. ಇವರಾದ್ಮೇಲೆ ನನಗೆ ಎಷ್ಟು ಜನ ನನಗೆ ಅಣ್ಣ ತಮ್ಮ ಅಕ್ಕ ತಂಗಿದು ಫ್ರೆಂಡ್ಸು ಸಿಕ್ಕಿದ್ರು ಅಂತಂದರೆ ಎಲ್ಲರನ್ನೂ ನಾನು ಅಕ್ಕ ಅಕ್ಕ ಅಣ್ಣ ಹೀಗೆ ಕರೀತಾ ಇದ್ದೆ. ಇಲ್ಲ ಅಂತಂದರೆ ಹೆಸ್ರು ಹಿಡ್ದ್ಬಿಟ್ಟು ಹಾಗೆ ಮಾತಾಡ್ಸಿ, ನಾನು ಹೇಗೆ ಮಾತಾಡ್ಸಿದ್ರು ಬೇಜಾರು ಮಾಡ್ಕೋತಾ ಇರಲಿಲ್ಲ, ನನ್ನ ಲೈವ್ಗೆ ಕಾಯ್ತಾ ಇರೋರು. ಅದರಲ್ಲಿ ನನಗೆ ಅಂದರೆ ನಾನು ಲೈವ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ 800 ಫಾಲೋವರ್ಸ್ ಇದ್ದರು. ನನಗೆ ಒಂದು 1700ಏನೋ WH ಇತ್ತು. ಆಮೇಲೆ ನಾನು ಲೈವ್ ಸ್ಟಾರ್ಟ್ ಮಾಡಿದೆ. ಲೈವ್ ಸ್ಟಾರ್ಟ್ ಮಾಡಿದಾಗ ನಾನು ಲೈವ್ ಸ್ಟಾರ್ಟ್ ಮಾಡಿ ಒಂದು ತಿಂಗಳಿಗೆಲ್ಲ 1K subscriber ಆಗೋಯಿತು. ಅದೇ ಟೈಮಲ್ಲಿ ಒಂದು ತಿಂಗಳು ಅಲ್ಲ, ಒಂದು 20 ದಿವಸಕ್ಕೆಲ್ಲ 1K ಆಯಿತು. 1K ಆದಾಗ ಭಾನು ಬರ್ಡೇ ಟೈಮ್ ಅದು. ಭಾನು ಬರ್ಡೇ ಟೈಮು 1K subscriber ಒಂದು 5 ಬೇಕಾಗಿತ್ತು. ನಾನೇನು ಅಂದ್ಕೊಂಡೆ, ಇನ್ನೊಂದು 5 ಬೇಕಲ್ಲ, ಭಾನು ಬರ್ಡೇ ದಿವಸನೇ ಆಗಲಿ ನಾವು 1Kಗೆ ಕೇಕ್ ಕಟ್ ಮಾಡ್ಸೋಣ, ಚಿನ್ನಿ ಪಾಪು ಹತ್ರ ಹೋಗಿ ಕೇಕ್ ಕಟ್ ಮಾಡ್ಸೋಣ, ಭಾನು ಬರ್ಡೇನೂ ಇದೆಯಲ್ಲ ಅಂತ ನಾವು ಈ ಥರ ಅಂದ್ಕೊಂಡ್ವಿ. ಆಮೇಲೆ ನೋಡಿದ್ರೆ ಅದು ನನಗೆ ಯಾಕೋ 1K ಆಗಿದ್ದು ನಂಗೆ ಗೊತ್ತಿರಲಿಲ್ಲ. ಒಂದು ಶಾರ್ಟ್ಸ್ ಹಾಕಿದ್ದೆ, ಅದು ಹಾಕಿದಾಗ 1K subscriber ಏನೋ ಆಯಿತು. ಆಗಿದಾದಮೇಲೆ ಕಾಫಿ ಸ್ಟ್ರೈಟ್ ಬಂದುಬಿಡ್ತು. ಅದು ನಂಗೆ ತುಂಬಾ ಬೇಜಾರಾಗೋಯಿತು. 1Kದು ನಂಗೆ ಸಿಕ್ಕಾಪಟ್ಟೆ ಬೇಜಾರಾಯಿತು. ನಾನು ಯಾರಿಗೂ ಹೇಳ್ಕೊಳಕ್ಕೆ ಹೋಗಿಲ್ಲ. ಯಾರಾದರೂ ನೋಡಿಬಿಟ್ಟು ಅಕ್ಕ 1K ಆಗಿದೆ, ರುಚಿ 1K ಆಗಿದೆ ಅಂದಾಗ ಅಷ್ಟೇ ನಾನು ಓ ಹೌದಾ ಹೌದಾ ಅಷ್ಟೇ ಮಾತಾಡ್ತಾಯಿದ್ದೀವಿ. ನಂಗೆ ಅವಾಗ ಸಿಕ್ಕಾಪಟ್ಟೆ ಬೇಜಾರಾಯಿತು. ಅವಾಗ ಒಂದು ಸ್ವಲ್ಪ ದಿವಸ ಲೈವ್ ಸ್ಟಾಪ್ ಮಾಡಿಬಿಟ್ಟೆ, ಲೈವ್ ಮಾಡೋಕ್ಕೋಗಿಲ್ಲ. ಮತ್ತು ಅದಾದಮೇಲೆ ಚಂದು ಮತ್ತು ಇವರೆಲ್ಲರೂ ಇಲ್ಲ ಏನೂ ಆಗಲ್ಲ ಮಾಡು, ಅದೆಲ್ಲ ಮಾಮೂಲಿ ಅಲ್ವಾ, ಏನೂ ಆಗಲ್ಲ ಮಾಡು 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 ಅಂತ ಅವಾಗ ಹೇಳಿದ್ರು. ಮತ್ತು ಲೈವ್ ಸ್ಟಾರ್ಟ್ ಮಾಡಿದೆ. ಲೈವ್ ಸ್ಟಾರ್ಟ್ ಮಾಡಿದೆ. ಲೈವಲ್ಲೇ ನನ್ನ ಅಕ್ಕ ಅಮ್ಮ ಅಂದ್ಕೊಂಡು ಬಂದಿದ್ದಾರೆ, ಒಬ್ಬರು ಬ್ಯಾಡ್ ಕಮೆಂಟು ಮಾಡಿಬಿಟ್ರು. ಅದು ಸಿಕ್ಕಾಪಟ್ಟೆ ನನಗೆ ಬೇಜಾರಾಗೋಯಿತು. ಎಲ್ಲರಿಗೂ ಹೇಳೋದು ಅಷ್ಟೇ, ಪ್ರತಿಯೊಂದು ಹೆಣ್ಮಕ್ಳಿಗೂ ಅವ್ರ ಮನೇಲಿ ಪ್ರೋತ್ಸಾಹ ಕೊಟ್ಟು ಏನೋ ಒಂದು ಒಂದು ಯೂಟ್ಯೂಬಲ್ಲಿ ಕಷ್ಟನೋ ಸುಖನೋ ಏನೋ ಇರುತ್ತೆ, ಹೋಗು ಮಾಡಿ ಅಂತ ಹೇಳ್ತಾರೆ ಅಂದರೆ ಅದ್ರಲ್ಲಿ ಬಂದು ಯಾರೋ ಮಾಡೋಕ್ಕೆ ಕೆಲಸ ಇಲ್ಲ ಅನ್ನೋ ಥರ, ಅವ್ರ ಮನೇಲಿ ಹೆಣ್ಮಕ್ಳಿಲ್ಲ ಅನ್ನೋ ಥರ ಬಂದು ಆ ಥರ ಎಲ್ಲ ಬ್ಯಾಡ್ ಕಮೆಂಟ್ ಮಾಡೋದಂತೂ ಸರಿ ಇರಲ್ಲ. ಯಾರೂ ಆ ಕೆಲಸ ಮಾಡೋಕ್ಕೆ ಹೋಗಬೇಡಿ, ನಮ್ಮ ಮನೇಲೂ ಹೆಣ್ಮಕ್ಳಿದ್ದಾರೆ ಅಂತ ಯೋಚನೆ ಮಾಡಿನೇ ಮಾಡಿ. ಆವಾಗ ನನಗೆ ಆ ಬ್ಯಾಡ್ ಕಮೆಂಟ್ ಬಂದಾಗ ನಂಗೆ ಸಿಕ್ಕಾಪಟ್ಟೆ ಬೇಜಾರಾಗೋಯಿತು. ಬೇಜಾರಾಗಿ ಮತ್ತೆ ಲೈವ್ ಸ್ಟಾಪ್ ಮಾಡಿಬಿಟ್ಟೆ. ಲೈವ್ ಸಹವಾಸನೇ ಬೇಡ ಅಂದ್ಬಿಟ್ಟು ಮತ್ತೆ ಲೈವ್ ಸ್ಟಾಪ್ ಮಾಡಿಬಿಟ್ಟೆ. ಲೈವ್ ಸ್ಟಾಪ್ ಆಯಿತು. ಲೈವ್ ಸ್ಟಾಪ್ ಆದಮೇಲೆ ವೀಡಿಯೋ ಹಾಕೋದಕ್ಕೂ ನನಗೆ ಬೇಜಾರಾಯಿತು. ವಾರಕ್ಕೋ 15 ದಿನಕ್ಕೋ ಒಂದೊಂದು ವೀಡಿಯೋ ಹಾಕೋದಕ್ಕೆ ಸ್ಟಾರ್ಟ್ ಮಾಡಿದೆ. ಅಯ್ಯೋ ಯೂಟ್ಯೂಬೇ ಬೇಡ ಅಂತ. ಮನೇಲಂತೂ ಪ್ರೀತು ಅಂತೂ ನನ್ನಿಂದ ಅಲ್ವಾ ಅತ್ತೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದು, ಇವ್ರು ಯಾರ್ದೋ ಬೇಡ್ಕೊ ಮಕ್ಕಳು ಪಾಪ ಅವರು ಬೇಜಾರು ಮಾಡಿಕೊಂಡ್ರು, ಅದಕ್ಕೆಗೂ ಬೇಜಾರಾಯಿತು. ಬೇಡ ಬಿಡು ನಿನ್ಗೆ ಇಷ್ಟ ಇಲ್ಲ ಅಂದರೆ ಅಂತ ಅಂದರು. ಆಮೇಲೆ ಭಾನು ಬಂದು, ಅತ್ತೆ ಇದೆಲ್ಲ ಕಾಮನ್ನು, ನೀನು ಇದನ್ನೆಲ್ಲ ಎದುರಿಸಿ ನಿಲ್ಲಬೇಕು, ಹಿಂಗೆ ನೀನು ಒಂದು ಬ್ಯಾಡ್ ಕಮೆಂಟ್ಗೆ ನೀನು ಇಷ್ಟೊಂದು ಬೇಜಾರು ಮಾಡಿಕೊಂಡ್ರೆ ಹೇಗತ್ತೆ ಮಾ, ಇಲ್ಲ ನೀನು ಮಾಡು, ಏನೂ ಆಗಲ್ಲ, ಮಾಡೋರು ಮಾಡ್ತಾರೆ, ಒಬ್ಬರು ಆ ಥರ ಅಂದರು ಅಂದರೆ ಬೇರೆಯವ್ರು ಬರಲ್ವಾ ಅಂತೆಲ್ಲ ಇದು ಮಾಡಿದ್ರು. ಆಮೇಲೆ ಮತ್ತೆ ನಾನು ಲೈವ್ ಸ್ಟಾರ್ಟ್ ಮಾಡೋದಕ್ಕೆ ನನ್ನ ಫ್ರೆಂಡ್ ಯೂಟ್ಯೂಬರೇ ಒಬ್ಬರು ಫ್ರೆಂಡ್ ಚಂದು ಬಂದು, ಇಲ್ಲ ಮಾಡು ರುಚಿ, ನೀನು ಏನೂ ಆಗಲ್ಲ, ನಾವಿದ್ದೀವಿ, ಮುದ್ದು ಇದ್ದಾರೆ, ಗೈಡ್ ಮಾಡ್ತೀವಿ, ನಾವು ಮತ್ತೆ ಯಾರಾದರೂ ಆ ಥರ ಬಂದರೆ ಮಾಡು ಮಾಡು ಅಂತ ಹೇಳಿದ್ರು. ಸರಿಯಪ್ಪ ಅಂತಂದ್ಬಿಟ್ಟು ಮತ್ತೆ ಲೈವ್ ಸ್ಟಾರ್ಟ್ ಮಾಡಿದೆ. ಅದು ನಾನು ಪ್ರತಿದಿನ ಲೈವ್ ಮಾಡ್ತಾಯಿರಲಿಲ್ಲ, ಅದೊಂದು ಪ್ರಾಬ್ಲಮ್, ಒಂದು ಟೈಮಿಂಗ್ಸ್ ಇಲ್ಲ, ಅದೊಂದು. ಅಂದರೆ ನಾನು ಪ್ರತಿದಿನ ಒಂದೇ ಟೈಮಲ್ಲಿ ಲೈವ್ ಮಾಡೋದಕ್ಕೆ ಆಗ್ತಾಯಿರಲಿಲ್ಲ. ಇನ್ನೇನು ನಾನು ಮಾನಿಟೈಸೇಷನ್ ಆಗಬೇಕು ಅನ್ನೋವಾಗ ಒಂದು 15-20 ದಿವಸ ಇದ್ದಂಗೆ ನಾನು ಒಂದೇ ಟೈಮ್ ಅಂತ ಫಿಕ್ಸ್ ಮಾಡ್ಕೊಂಡಿದ್ದು ಲೈವ್ ಮಾಡೋಕ್ಕೆ. ಅವಾಗಂತೂ ಲಾಸ್ಟಲ್ಲಿ ನನಗೆ ಎಷ್ಟು ಸಪೋರ್ಟ್ ಮಾಡಿದ್ರು ಅಂತಂದರೆ, ಚಿಕ್ಕ ಚಿಕ್ಕ ನನಗೆ ಪುಟ್ಟ ಪುಟ್ಟ ತಮ್ಮದಿರೆಲ್ಲ ಸಿಕ್ಕೋದ್ರು, ಪುಟ್ಟ ಪುಟ್ಟ ಹೆಣ್ಮಕ್ಳುಗಳು ತಂಗಿದಿರೆಲ್ಲ ಅಕ್ಕ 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 ಅಂತ ಬರೋರು. ಎಷ್ಟು ಪ್ರೀತಿ ತೋರಿಸಿದ್ರು ಅಂದರೆ ನಂಗೆ ಸಿಕ್ಕಾಪಟ್ಟೆ ಖುಷಿಯಾಗೋಯಿತು. ಆಮೇಲೆ ಇದ್ದಕ್ಕಿದ್ದಂಗೆ ನಂಗೆ ಸಬ್ಸ್ಕ್ರೈಬರು ಜಾಸ್ತಿ ಆಗ್ತಾ ಹೊರ್ಟೋದ್ರು. 7K ಆಗೋಯಿತು ಸಬ್ಸ್ಕ್ರೈಬರನ್ನು. ಮಾನಿಟೈಸೇಷನ್ ಆಫ್ ಮೋನೋ ಆಯಿತು. ನಾನು ಅವಾಗೂ ಯಾರಿಗೂ ಹೇಳೋಕ್ಕೋಗಿಲ್ಲ, ಆಫ್ ಮೋನೋ ಆದಾಗೂ ಯಾರಿಗೂ ಹೇಳೋಕ್ಕೋಗಿಲ್ಲ. ಆಫ್ ಮೋನೋ ಆಯಿತು, ಅವಾಗೂ ಏನೋ ಹೀಗೆ ಏನೋ ಒಂದು ಬೇಜಾರಾಯಿತು, ಅವಾಗೂ ಸುಮ್ಮನಾಗೋದೆ, ಹೇಳೋಕ್ಕೋಗಿಲ್ಲ. ಮತ್ತು ಫುಲ್ ಮೋನೋ ಆಯಿತು. ಫುಲ್ ಮೋನೋ ಆಗಿದೆ ಪ್ರೀತು ಗ್ರ್ಯಾಜುಯೇಷನ್ ಡೇ ಅವತ್ತು. ಫುಲ್ ಮೋನೋ ಆದಾಗ ಅವತ್ತು ನಾನು ನೋಡಿಲ್ಲ, ಅವತ್ತೇ ಫೋನ್ ನೋಡಿಲ್ಲ. ಅತ್ತಿಗೆ ನೋಡಿಬಿಟ್ಟು ಅತ್ತಿಗೆ ಪ್ರೀತು ಬೊಬ್ಬುಗೆ ಹೇಳಿತ್ತು, ಬೊಬ್ಬು ಹೇಳ್ತು ನನಗೆ. ಆಮೇಲೆ ನೋಡಿದೆ, ಫುಲ್ ಖುಷಿ ಆಯಿತು. ನೋಡಿ ಒಂದು 10 ನಿಮಿಷ ಆಗಿಲ್ಲ, ಮತ್ತೆ ಒಬ್ಬ ಪುಣ್ಯಾತ್ಮ, ನಾನು ವೀಡಿಯೋ ಹಾಕಿ 1 ವೀಕ್ ಆಗಿದೆ, 1 ವೀಕ್ ಆದಮೇಲೆ ಮಾನಿಟೈಸೇಷನ್ ಆಯಿತು ಅಂದ್ಬಿಟ್ಟು ನಾವು ಖುಷಿ ಪಡ್ತಾ ಇದ್ದೀವಿ. ಅವಾಗ ಯಾರೋ ಒಬ್ಬರು ನಮ್ಗೆ ಗೊತ್ತಿರೋ ಪುಣ್ಯಾತ್ಮರೇ ಮತ್ತೆ ಬ್ಯಾಡ್ ಕಾಮೆಂಟ್ ಮಾಡಿದ್ರು. ಅದು ಇನ್ನೂ ಬೇಜಾರಾಯಿತು. ಯಾವಾಗೂ ನಾನು ಒಂದು ಖುಷಿ ಹಂಚ್ಕೋಬೇಕು ಅನ್ಬೇಕಾದ್ರೇ ಈ ಥರ, ಅದು ಗೊತ್ತಿರೋರೆ ಇವರಂತೂ, ನಮ್ಮ ಮಾನಿಟೈಸೇಷನ್ ಆದಾಗ ನನಗೆ ಮಾಡಿರೋ ಕಮೆಂಟ್ ಅವರು ಗೊತ್ತಿರೋರೇ. ಆದರೆ ನಾವು ಯಾವತ್ತೂ ಇನ್ನೂವರೆಗೂ ಅವ್ರನ್ನ ಕೇಳೋಕ್ಕೆ ಹೋಗಿಲ್ಲ ನಾವು.
ಮಾಡಿ ಅವರು ಅವ್ರಿಗೆ ಅವ್ರು ಒಳ್ಳೇದು ಅನ್ಸಿದ್ರೆ ಅವ್ರು ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು ಸುಮ್ಮನಾದೆ. ಲೈವ್ ಮತ್ತು ಯಾರೋ ಒಬ್ಬರು ನಮ್ಮ ಯೂಟ್ಯೂಬರೇ ಒಬ್ಬರು ಅದನ್ನು ಹೈಡ್ ಮಾಡಾಕಿದ್ರು. ನನಗೆ ಬಿಟ್ಟು ನನ್ನ ಯಾರ್ಯಾರು ನನಗೆ ಕಮೆಂಟ್ ಮಾಡಿದ್ರು ಅವ್ರಿಗೆಲ್ಲರಿಗೂ ಹೋಗಿ ಬ್ಯಾಡ್ ಕಮೆಂಟ್ ಮಾಡಿದ್ದಾರೆ. ಅದು ಬೇಜಾರಾಯಿತು. ಅವಾಗೂ ನಾನು ಯಾರಿಗೂ ಏನೂ ಹೇಳ್ಕೊಳಕ್ಕೆ ಹೋಗಿಲ್ಲ. ಅದಾದಮೇಲೆ ನನಗೆ ಒಂದು 15-20 ದಿವಸಕ್ಕೆಲ್ಲನೂ ಡಾಲರು ಕಂಪ್ಲೀಟ್ ಆಯಿತು. ಆದರೆ ನಾನು ಅದನ್ನು ಯಾರಿಗೂ ಹೇಳೋಕ್ಕೆ ಹೋಗಿಲ್ಲ, ಹೇಳೋದು ಬೇಡ ಅಂತಂದ್ಬಿಟ್ಟು ಪ್ರೀತುಗೆ ಹೇಳಿದೆ. ಪ್ರೀತು ಬೇರೆ ಫ್ರೀ ಇರಲಿಲ್ಲ ಬಿಡು. ನಂಗೆ ಮಾನಿಟೈಸೇಷನ್ ಆಗಬೇಕಾಗಿತ್ತು. ಅದು ಮಾನಿಟೈಸೇಷನ್ ಆಗಿದ್ದು ಹೇಗೆ ಅಂದರೆ, ಇನ್ನೇನು 1 ಇಯರ್ಗೆ 1 ಡೇ ಇದ್ದಾಗೆ ಮಾನಿಟೈಸೇಷನ್ ಆಗಿರೋದು. 1 ಇಯರ್ 23ಗೆ 1 ಇಯರು 22ಗೆ ಮಾನಿಟೈಸೇಷನ್ ಆಗಿರೋದು. ಇದು ವಿಪರ್ಯಾಸ ನನಗಂತೂ. ಅಂದರೆ ನಾನು ಜಾಸ್ತಿ ದೇವ್ರುಗಳ್ದು, ಅಡುಗೆದು ಎಲ್ಲಾನ ಹೊರ್ಗಡೆ ಹೋಗಿದ್ದು ವೀಡಿಯೋ ಅಷ್ಟೇ ಹಾಕ್ತಾಯಿದ್ದಿದ್ದು. ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ನಿಮ್ಮ ಆಶೀರ್ವಾದಗಳಿಂದ ಇವತ್ತು ನನ್ನ ಚಿನ್ನಿ ಪಾಪು ನಾನು ಕೊನೆ ತನಕ ಅವ್ನ ನೆನಪಲ್ಲಿ ಇಟ್ಕೋಬೇಕು ಅನ್ನೋದಕ್ಕೋಸ್ಕರ ನನಗೆ ಇಷ್ಟೆಲ್ಲ ನೀವು ಪ್ರೋತ್ಸಾಹ ಕೊಟ್ರಲ್ಲ, ನಿಮಗಂತೂ ತುಂಬ ತುಂಬ ಹೃದಯದ ಧನ್ಯವಾದಗಳು. ನಮ್ಮ ಮನೆಯವ್ರಿಗಂತೂ ನಾನು ತುಂಬ thanks ಹೇಳಬೇಕು. ನಮ್ಮ ಮನೆಯವ್ರ ಸಪೋರ್ಟ್ ಇಲ್ಲದೆ ನಾನು ಏನೂ ಮಾಡೋಕ್ಕಾಗಿಲ್ಲ. ನಮ್ಮ ಮನೆಯವ್ರ ಸಪೋರ್ಟಿಂದನೇ ಇವತ್ತು ನನ್ನ ಯೂಟ್ಯೂಬ್ ಚಾನಲ್ ಮಾನಿಟೈಸೇಷನ್ ಆಗಿ ಗೂಗಲ್ ಆ್ಯಡ್ಸೆನ್ಸ್ ಬಂದಿದೆ. ಇದೆಲ್ಲದಕ್ಕೂ ಕಾರಣ ನೀವೇನೇ. ನಿಮ್ಮ ಪ್ರೀತಿ, ವಿಶ್ವಾಸ, ನಿಮ್ಮ ಪ್ರೋತ್ಸಾಹ, ನಿಮ್ಮ ಆಶೀರ್ವಾದದಿಂದ ಇವತ್ತು ನಮ್ಮ ಚಿನ್ನಿ ಪಾಪುಗೋಸ್ಕರ ಮಾಡಿರೋ ನನ್ನ ಯೂಟ್ಯೂಬ್ ಚಾನಲ್ಗೆ ಒಂದು ಬೆಲೆ ಬಂದಿದೆ. Thank you, thank you, thank you so much. ನಿಮ್ಗೆ ಎಷ್ಟು thanks ಹೇಳಿದ್ರು ಸಾಕಾಗಲ್ಲ. ತುಂಬ ಹೃದಯದ ಧನ್ಯವಾದಗಳು.